ಬಂಡೆನೋ ಬಲನೋ ತೋಳೋ ಆ ಏನೋ, ನಾನಂತೂ ಅವ್ರ ಪರ ಇದ್ದೀನಿ, ಮುಂದಕ್ಕೂ ಇರ್ತೀನಿ.
ಸರ್, ಮಂಡ್ಯದಲ್ಲೇನೆ ಗಲಾಟೆ ಆಗಿದೆ ಸರ್, ಬಿಜೆಪಿ ಮತ್ತೆ ಜೆಡಿಎಸ್.
ಅವ್ರದ್ದು ಪ ಇದ್ದಿದ್ದೇ ರೀ, ಇದು ಟೆಂಪ್ರರಿ. ಹೆಂಗೋ ಸ ಹೆಂಗೋ ಅಡ್ಜಸ್ಟ್ಮೆಂಟ್ ಆಗಿ ಅದೇನೋ ಹೇಳ್ತಾರೆ, ಎನಿಮಿ ಎನಿಮಿ ಫ್ರೆಂಡ್ಸ್ ಅಂತಾರಲ್ಲ, ಹಂಗಿಬ್ರು ಹೆಂಗೋ ಒಂದಾಗಿ ಸದ್ಯಕ್ಕೆ ಹೆಂಗೋ ನಡೆಸ್ತಾ ಇರ್ತಾರೆ ಸಂಸಾರ. ಅದೆಲ್ಲ ಆಗ್ತದೆ. ಅದೆಲ್ಲ
ಸಂಸಾರ ಒಡೆದಾಗ್ಬಿಡುತ್ತೆ ಸರ್.
ಕಷ್ಟ ಅಲ್ವಾ ನಿಮಗೆ?
ನೋಡಪ್ಪ, ಆಗ್ಬೇಕಾಯ್ತು, ಆಂಟಿ ಕಾಂಗ್ರೆಸ್ ವೋಟ್ ಆಯ್ತು, ಜನ ತೀರ್ಪು ಕೊಟ್ಟವ್ರೆ, ಆಯ್ತು. ಈಗ ನಾವು ಅದನ್ನು ಅಕ್ಸೆ ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ. ಈ ಹಿಂದೆ ಕುಮಾರಸ್ವಾಮಿ ಜೊತೆ ಹೋಗಿ ಒಂದಕ್ಕೆ ಬಂದಿದ್ದೋ, ಈಗ ಇವ್ರ ಜೊತೆ ಹೋಗಿ ಒಂಬತ್ತಕ್ಕೆ ಬಂದಿದ್ದೀವಿ. ಬೆಟರ್ ಅಲ್ವಾ? ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಸೆಟ್ಲ್ ಆಗ್ಬೇಕಲ್ಲ, ಭೂಮಿ ಒಳಗಡೆ ಭೂಮಿ ಎಷ್ಟೆಷ್ಟು ನೀರು ಕುಡಿತದೆ ಕುಡಿದು ಒಳಗಡೆ ಹೋಗ್ಬೇಕಲ್ಲ, ಅಂತರ್ಜಲ ಹೆಚ್ಚಬೇಕಲ್ಲ, ಹಂಗೆ ನಮ್ಮ ಕಾಂಗ್ರೆಸ್ ಜಲ ಹೆಚ್ಚದೆ.
ಯೋಗೇಶ್ವರ್ ಕೂಡ ಬರ್ತಾರೆ ಸರ್. ಸಿ ಪಿ ಯೋಗೇಶ್ವರ್ ಕೂಡ ಪಾರ್ಟಿಗೆ ಬರ್ತಾರೆ ಅಂತ ಚರ್ಚೆಗಳು ಶುರು ಆಗಿದೆ ಸರ್ ಈಗ.
ಮಾಡಿದಾರೆ ಅಂತ ಸರ್. ಅವತ್ತು ಪಾದಯಾತ್ರೆಯಲ್ಲೂ ಕಾಣಿಸ್ಕೊಳ್ಳಿಲ್ಲ ಅವರು, ಕಾಂಗ್ರೆಸ್ ಸೇರ್
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದು ಅವ್ರ ಪಾರ್ಟಿದು, ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ನಿಮ್ಮ ಪಾರ್ಟಿಗೆ ಬರ್ತಾರೆ ಚರ್ಚೆಗಳು.
ಬಂಡೆನೋ ಬಲನೋ ತೋಳೋ ಆ ಏನೋ, ನಾನಂತೂ ಅವ್ರ ಪರ ಇದ್ದೀನಿ, ಮುಂದಕ್ಕೂ ಇರ್ತೀನಿ.
ಸರ್, ಮಂಡ್ಯದಲ್ಲೇನೆ ಗಲಾಟೆ ಆಗಿದೆ ಸರ್, ಬಿಜೆಪಿ ಮತ್ತೆ ಜೆಡಿಎಸ್.
ಅವ್ರದ್ದು ಪ ಇದ್ದಿದ್ದೇ ರೀ, ಇದು ಟೆಂಪ್ರರಿ. ಹೆಂಗೋ ಸ ಹೆಂಗೋ ಅಡ್ಜಸ್ಟ್ಮೆಂಟ್ ಆಗಿ ಅದೇನೋ ಹೇಳ್ತಾರೆ, ಎನಿಮಿ ಎನಿಮಿ ಫ್ರೆಂಡ್ಸ್ ಅಂತಾರಲ್ಲ, ಹಂಗಿಬ್ರು ಹೆಂಗೋ ಒಂದಾಗಿ ಸದ್ಯಕ್ಕೆ ಹೆಂಗೋ ನಡೆಸ್ತಾ ಇರ್ತಾರೆ ಸಂಸಾರ. ಅದೆಲ್ಲ ಆಗ್ತದೆ. ಅದೆಲ್ಲ
ಸಂಸಾರ ಒಡೆದಾಗ್ಬಿಡುತ್ತೆ ಸರ್.
ಕಷ್ಟ ಅಲ್ವಾ ನಿಮಗೆ?
ನೋಡಪ್ಪ, ಆಗ್ಬೇಕಾಯ್ತು, ಆಂಟಿ ಕಾಂಗ್ರೆಸ್ ವೋಟ್ ಆಯ್ತು, ಜನ ತೀರ್ಪು ಕೊಟ್ಟವ್ರೆ, ಆಯ್ತು. ಈಗ ನಾವು ಅದನ್ನು ಅಕ್ಸೆ ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ. ಈ ಹಿಂದೆ ಕುಮಾರಸ್ವಾಮಿ ಜೊತೆ ಹೋಗಿ ಒಂದಕ್ಕೆ ಬಂದಿದ್ದೋ, ಈಗ ಇವ್ರ ಜೊತೆ ಹೋಗಿ ಒಂಬತ್ತಕ್ಕೆ ಬಂದಿದ್ದೀವಿ. ಬೆಟರ್ ಅಲ್ವಾ? ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಸೆಟ್ಲ್ ಆಗ್ಬೇಕಲ್ಲ, ಭೂಮಿ ಒಳಗಡೆ ಭೂಮಿ ಎಷ್ಟೆಷ್ಟು ನೀರು ಕುಡಿತದೆ ಕುಡಿದು ಒಳಗಡೆ ಹೋಗ್ಬೇಕಲ್ಲ, ಅಂತರ್ಜಲ ಹೆಚ್ಚಬೇಕಲ್ಲ, ಹಂಗೆ ನಮ್ಮ ಕಾಂಗ್ರೆಸ್ ಜಲ ಹೆಚ್ಚದೆ.
ಯೋಗೇಶ್ವರ್ ಕೂಡ ಬರ್ತಾರೆ ಸರ್. ಸಿ ಪಿ ಯೋಗೇಶ್ವರ್ ಕೂಡ ಪಾರ್ಟಿಗೆ ಬರ್ತಾರೆ ಅಂತ ಚರ್ಚೆಗಳು ಶುರು ಆಗಿದೆ ಸರ್ ಈಗ.
ಮಾಡಿದಾರೆ ಅಂತ ಸರ್. ಅವತ್ತು ಪಾದಯಾತ್ರೆಯಲ್ಲೂ ಕಾಣಿಸ್ಕೊಳ್ಳಿಲ್ಲ ಅವರು, ಕಾಂಗ್ರೆಸ್ ಸೇರ್.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದು ಅವ್ರ ಪಾರ್ಟಿದು, ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ನಿಮ್ಮ ಪಾರ್ಟಿಗೆ ಬರ್ತಾರೆ ಚರ್ಚೆಗಳು.